NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಮೈಸೂರಿನ ಜಂಬೂ ಸವಾರಿಯ ಗಜಪಡೆಯ ತೂಕ ಪರೀಕ್ಷೆ. ಮೈಸೂರು ದಸರಾ ಜಂಬೂ ಸವಾರಿಯಲ್ಲಿ ಭಾಗವಹಿಸೋದಕ್ಕೆ ತರಬೇತಿಗಾಗಿ ಅಭಿಮನ್ಯು ನೇತೃತ್ವದ 9 ಆನೆಗಳ ತಂಡ ಮೊದಲ ಗಜಪಡೆ ಏನಿದೆ, ಈಗಾಗಲೇ ಮೈಸೂರು ಅರಮನೆ ಆವರಣಕ್ಕೆ ಬಂದ ಸಾಕಷ್ಟು ದಿನಗಳಾಗಿದೆ. ಅವುಗಳನ್ನು ತೂಕ ಪರೀಕ್ಷೆಗೂ ಕೂಡ ಒಳಪಡಿಸಲಾಗಿದೆ. 25 ವರ್ಷದ ಭೀಮಾ 5465 ಕೆಜಿ ಅತಿ ಹೆಚ್ಚು ತೂಕವನ್ನು ತೂಗಿದ್ದಾನೆ. ನಂತರ ಅಭಿಮನ್ಯು 5360 ಕೆಜಿ ತೂಕ ಇದ್ದಾನೆ. ಎಲ್ಲ 9 ಆನೆಗಳ ತೂಕ ಪರೀಕ್ಷೆ ಯಶಸ್ವಿಯಾಗಿ ಪೂರ್ಣಗೊಳಿಸಲಾಗಿದೆ ಅಂತ ಹೇಳಿ DCF ಅಂದರೆ ವನ್ಯಜೀವಿ IB Prabhugouda ಅವರು ತಿಳಿಸಿರುವಂಥದ್ದು. ನಾವು ಎಲ್ಲ ರೀತಿಯಾದಂಥ ವೈದ್ಯಕೀಯ ತಪಾಸಣೆಗಳನ್ನು ನಡೆಸಿದ್ದೇವೆ. ಜೊತೆಗೆ ಎಲ್ಲ ಆನೆಗಳು ಕೂಡ ಆರೋಗ್ಯವಾಗಿದೆ. ಅವುಗಳ ತೂಕವನ್ನು ಚೆನ್ನಾಗಿ ನಿರ್ವಹಿಸಲಾಗಿದೆ. ಆದ್ದರಿಂದ ಅವುಗಳ ತೂಕವನ್ನು ಹೆಚ್ಚಿಸುವಂಥ ಅಗತ್ಯ ಕೂಡ ಇಲ್ಲ. ಗಂಡು ಆನೆಗಳು ಕಳೆದ ವರ್ಷದಂತೆ ತೂಕವನ್ನು ಉಳಿಸಿಕೊಂಡಿದೆ ಅಂತಲೂ ಕೂಡ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಪರೀಕ್ಷೆಯು ಅವುಗಳ ಆರೋಗ್ಯವನ್ನ ನಿರ್ವಹಿಸೋದಕ್ಕೆ ಹಾಗೂ ಅವುಗಳ ತೂಕ ಅಥವಾ ಶಕ್ತಿಯನ್ನ ಸುಧಾರಣೆ ಮಾಡೋದಕ್ಕೆ ಅಗತ್ಯ ಇದೆಯಾ ಅಂತ ಹೇಳಿ ನಿರ್ಧರಿಸೋದಕ್ಕೆ ಸಹಾಯ ಮಾಡುತ್ತೆ. ಅವುಗಳ ತೂಕದ ಆಧಾರದ ಮೇಲೆ ನಾವು ಪ್ರತಿ ಆನೆಗೆ ಪ್ರತ್ಯೇಕ ಆಹಾರ ಪಟ್ಟಿಯನ್ನ ಸಿದ್ಧಪಡಿಸಿದ್ದೇವೆ ಅಂತ ತಿಳಿಸಿದ್ದಾರೆ. ಇದರಿಂದ ಆನೆಗಳಿಗೆ ಅಗತ್ಯ ಇರುವಂತಹ ಪ್ರೋಟೀನ್ ಮತ್ತು ವಿಶೇಷ ಆಹಾರದ ಪ್ರಕಾರಗಳನ್ನ ಕೊಡೋದಕ್ಕೆ ನಿರ್ಧಾರವನ್ನ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಪಶುವೈದ್ಯರನ್ನ ಭೇಟಿ ಮಾಡಿ ಅವರ ಶಿಫಾರಸುಗಳ ಆಧಾರದ ಮೇಲೆ ವಿಶೇಷ ಆಹಾರ ಹಾಗೂ ತರಬೇತಿಯನ್ನ ಪ್ರಾರಂಭಿಸಲಾಗುತ್ತೆ ಅಂತಲೂ ಕೂಡ ಹೇಳಿದ್ರು. ಇನ್ನು ಇತರ ದಸರಾ ಆನೆಗಳಾದಂಥ ಏಕಲವ್ಯ 5305 ಕೆಜಿ, ಲಕ್ಷ್ಮಿ 3730 ಕೆಜಿ, ಮಹೇಂದ್ರ 5120 ಕೆಜಿ, ಕಾಂಜನ್ 4880 ಕೆಜಿ, ಕಾವೇರಿ 3010 ಕೆಜಿ, ಧನಂಜಯ 5310 ಕೆಜಿ ಹಾಗೂ ಪ್ರಶಾಂತ 5110 ಕೆಜಿ ತೂಕವನ್ನು ಹೊಂದಿದ್ದಾನೆ. ಇನ್ನು ದಸರಾ ಆನೆಗಳನ್ನ ತೂಕ ಮಾಡಿದಂತಹ ಸೈರಾಮ್ ಮತ್ತು ಕಂಪನಿ ಮಾಲೀಕ ಗಣೇಶ್ ಪ್ರಸಾದ್ ಆನೆಗಳನ್ನ ತೂಕ ಮಾಡೋದಕ್ಕೆ 50 ರೂಪಾಯಿ ಗೌರವ ಸಂಭಾವನೆಯನ್ನ ಪಡೆಯೋದಾಗಿ ಹೇಳಿದರು. ನನ್ನ ತಂದೆ 60 ವರ್ಷಗಳ ಹಿಂದೆ ಧನ್ವಂತರಿ ರಸ್ತೆಯಲ್ಲಿ ಈ ತೂಕದ ಸೇತುವೆಯನ್ನ ಸ್ಥಾಪನೆ ಮಾಡಿದ್ರು. ನಾನು ಕಳೆದ 25 ವರ್ಷಗಳಿಂದಲೂ ಕೂಡ ದಸರಾ ಆನೆಗಳನ್ನ ತೂಕ ಮಾಡ್ತಿದ್ದೇನೆ ಅಂತ ತಿಳಿಸಿದ್ದಾರೆ. ಇನ್ನು ದಸರಾದ ಸಂದರ್ಭದಲ್ಲಿ ನಾಡಹಬ್ಬಕ್ಕೆ ಗಜಪಡೆ ಸಿದ್ಧತೆಯನ್ನ ಆರಂಭಿಸಿರುವಂಥದ್ದು ಇಲ್ಲಿಂದಲೇ ಅನ್ನುವಂಥದ್ದು ಖುಷಿಯ ವಿಚಾರ. ನಾನು ಕಳೆದ 25 ವರ್ಷಗಳಿಂದ ಗಜಪಡೆ ಜಂಬೂ ಸವಾರಿಯ ತಾಲೀಮು ಆರಂಭಕ್ಕೂ ಮುನ್ನ ತೂಕವನ್ನ ಹಾಕ್ತಾ ಇದ್ದೇನೆ. ಬಳಿಕ ಜಂಬೂ ಸವಾರಿಯ ಹಿಂದಿನ ದಿನ ಮತ್ತೊಮ್ಮೆ ಗಜಪಡೆ ತೂಕ ತಿಳಿಸೋದಕ್ಕೆ ಇಲ್ಲಿ ಪರೀಕ್ಷೆಯನ್ನ ಮಾಡಲಾಗುತ್ತೆ. ಪ್ರತಿ ಬಾರಿ ತೂಕ ಹಾಕೋದಕ್ಕೆ ಒಂದೊಂದು ಆನೆಗೆ 50 ರೂಪಾಯಿ ದರವನ್ನ ತೆಗೆದುಕೊಳ್ತೇನೆ ಅಂತ ಹೇಳಿ ಗಣೇಶ್ ಪ್ರಸಾದ್ ಅವರು ಹೇಳಿದ್ದಾರೆ. ನಾವು ಬಲರಾಮ, ದ್ರೋಣ ಮತ್ತು ಅರ್ಜುನನಂತಹ ಆನೆಗಳನ್ನ ತೂಕ ಮಾಡಿದ್ದೇನೆ. ಅರ್ಜುನ ಮಾತ್ರ ಸುಮಾರು 6 ಟನ್ ತೂಕವಿತ್ತು ಅಂತಲೂ ಕೂಡ ಅವರು ನೆನಪು ಮಾಡಿಕೊಂಡ್ರು. ಜಯಮಾರ್ತಾಂಡ ಗೇಟ್ನಲ್ಲಿ ಸ್ವಾಗತಿಸಲಾದಂತಹ 9 ಆನೆಗಳನ್ನ ಕೋಡಿ ಸೋಮೇಶ್ವರ ಸ್ವಾಮಿ ದೇವಸ್ಥಾನದ ಬಳಿಯಲ್ಲಿ ಇರಿಸಲಾಗಿದೆ.
ಅವು ಮೈಸೂರು ಅರಮನೆಯಿಂದ ಬನ್ನಿ ಮಂಟಪಕ್ಕೆ ನಿಯಮಿತ ಅಭ್ಯಾಸ ಸೇರಿದಂತೆ ಸುಮಾರು 2 ತಿಂಗಳ ಕಾಲ ಕಸರತ್ತನ್ನ ನಡೆಸ್ತಾ ಇದೆ. ಸವಾರಿಯಲ್ಲಿ ಭಾಗವಹಿಸಿದ ನಂತರ ಅವು ತಮ್ಮ ಅರಣ್ಯ ಶಿಬಿರಗಳಿಗೆ ಹಿಂತಿರುಗುತ್ತೆ. ಇನ್ನು ದಸರಾ ಆನೆಗಳ ಜಂಬೂ ಸವಾರಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.